ಹಾಯ್ ಹಲೋ ಸ್ನೇಹಿತರೆ, ಮತ್ತೊಮ್ಮೆ ಸ್ವಾಗತ ಎಲ್ಲರಿಗೂ ನನ್ನ ಚಾನಲ್ಗೆ. ಇವತ್ತು ಬಂದು ನಮ್ಮೂರಲ್ಲಿ ಜಾತ್ರೆ ನಡೀತಿದೆ. ಸೊ ಎಲ್ಲ ನೆನ್ನೆನೆ ರೆಡಿ ಮಾಡಿಟ್ಟಿದ್ದೆ. ದೇವ್ರ ಮನೆ ಆಗಿರ್ಬೋದು, ಮನೆ ಆಗಿರ್ಬೋದು, ಎಲ್ಲ ಕ್ಲೀನ್ ಮಾಡಿ ಗುಡಿಸಿ ಪ್ರತಿಯೊಂದು ರೆಡಿ ಮಾಡಿದ್ದೆ. ನಾವು ಮಡಿ ಆಗಿಬಿಟ್ಟು. ಸೊ ಏನಂದರೆ ಇವತ್ತು ನಾನು ತ್ರೀ ಟ ತ್ರೀ ತರ್ಟಿಗೆ ಎದ್ದು ಬಿಟ್ಟಿದ್ದೀನಿ. ಯಾಕಂದರೆ ನನಗೆ ಈ ಥರ ಫಂಕ್ಷನ್ಸು ಇಲ್ಲಾಂದರೆ ದೇವಸ್ಥಾನದ ಏನಾದರೂ ಇದ್ದರೆ ಕನ್ಫ್ಯೂಷನ್ಗಿಂತ ಟೆನ್ಷನೇ ಜಾಸ್ತಿ ನನಗೆ. ಯಾಕಂದರೆ ಬೇಗ ಬೇಗ ನಿದ್ದೆನೇ ಬರಲ್ಲ ನನಗೆ ಅವತ್ತೆಲ್ಲ. ನಾಳೆ ಪೂಜೆ ಮಾಡಬೇಕು, ನಾಳೆ ಪೂಜೆ ಮಾಡಬೇಕು ಅನ್ನೋದೇ ನನ್ನ ಮೈಂಡಲ್ಲಿರುತ್ತೆ. ಸೊ ಹಾಗಾಗಿ ಮೂರುವರೆಗೆ ಎದ್ದೆ. ಟೈಮ್ ಒಂದು ಹಾಫ್ ಆನ್ ಅವರ್ ತೊಗೊಂತು. ಪುನಃ ಮತ್ತೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಮತ್ತು ಅದೇ ಮಾಮೂಲಿ ಎಲ್ಲ. ಸೊ ಏನು ನಾಲ್ಕು ಗಂಟೆಗೆ ನನ್ನ ದೇವ್ರ ಮನೆ ಕೆಲಸ ಎಲ್ಲ ಮುಗೀತು. ನಾಲ್ಕು ಗಂಟೆಯಿಂದ ನಾಲ್ಕೂವರೆ ಒಳಗೆ, ಅಂದರೆ ಮೂರುವರೆಯಿಂದ ನಾಲ್ಕೂವರೆಗೆ ತೇರು ಎಳೆಯೋದು ದೇವಸ್ಥಾನದ್ದು. ಸೊ ನಾನೇನು ಮಾಡಿದೆ, ಮೂರುವರೆ ಗೆದ್ದರೆ ಕರೆಕ್ಟ್ ಆಗುತ್ತೆ ನಾನು ಪೂಜೆ ಮಾಡೋಕ್ಕೆ ಅಂದ್ಬಿಟ್ಟು ಮೂರುವರೆಯಿಂದ ನಾಲ್ಕೂವರೆ ಒಳಗಿರಬೇಕಲ್ವ, ಸೊ ನಾನು ನಾಲ್ಕೂವರೆ ಒಳಗೇ ಪೂಜೆ ಎಲ್ಲ ಮಾಡಿ ಮುಗೀತು. ಸೊ ಚೆನ್ನಾಗಾಯಿತು. ಏನೋ ಒಂಥರ ನೆಮ್ಮದಿ, ಬೆಳಗ್ಗೆ ಏಳೋದು, ಪೂಜೆ ಮಾಡೋದು ಚೆನ್ನಾಗಿತ್ತು. ಸೊ ನಾನು ಇಷ್ಟು ಬೇಗ ಎಲ್ಲ ಹೇಳ ಹೇಳ್ತೀನಿ, ಪೂಜೆ ಮಾಡ್ತೀನಿ, ಬಟ್ ಇಷ್ಟು ಬೇಗ ಯಾವತ್ತೂ ಎದ್ದೇಳಲ್ಲ. ಇದ್ದರೆ ಅದೇ ಈ ಥರ ಏನಾದರೂ ಇದ್ದರೆ ಎದ್ದೇಳ್ತೀನಿ ಅಷ್ಟೇ. ಏನೋ ಒಂಥರ ಖುಷಿ. ಆಮೇಲೆ ನಮ್ಮ ಹಿತನೂ ಐದು ಗಂಟೆಗೆ ಎದ್ದುಬಿಟ್ಲು. ಇವಾಗ ಟೈಮ್ ಬಂದು, ಅಲ್ಲ ಅವಳು ನಾಲ್ಕೂವರೆಗೆ ಎದ್ಲು ಕರೆಕ್ಟು. ಇವಾಗ ಟೈಮ್ ಬಂದು ಐದು ಕಾಲಾಗಿದೆ. ಸೊ ಇವತ್ತು ತಿಂಡಿ ಏನು ಮಾಡೋಣ, ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಪ್ಲ್ಯಾನಿಂಗಲ್ಲಿದೆ. ಸೊ ಇವತ್ತು ಶಿವು ಲೇಟ್ ಆಗುತ್ತೆ, ಅಲ್ಲೇ ತಿಂಡಿ ಮಾಡ್ಕೊಂಬರ್ತಾರೆ. ನನಗೆ ಮತ್ತು ಹಿತ್ತಂಗಷ್ಟೇ ತಿಂಡಿ. ಯಾಕಂದರೆ ಅವರು ಏನು ಕೆಲ್ಸಕ್ಕೆ ಹೋಗ್ತಾರೆ, ಅಲ್ಲೂ ಒಂದು ಸ್ವಲ್ಪ ಅನ್ನ ಸಂತರ್ಪಣೆ ಎಲ್ಲ ಮಾಡ್ತಾರಂತೆ. ಸೊ ಅವ್ರಿಗೆ ಬ್ಯುಸಿ, ಒಂದು ಸ್ವಲ್ಪ ಮಾತಾಡ್ಸೋಂಗಿಲ್ಲ. ನಾವು ತೇರು ನೋಡೋಕ್ಕೆ ಹಣ್ಣು ಜವಣ ಎಸೆಯೋಕ್ಕೆ ದೇವ್ರಿಗೆ ಇವಾಗ ಸಂಜೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ತುಂಬ ರಶ್ ಇರುತ್ತೆ, ಅಷ್ಟು ಜನ ಜನ ಜನ. ನಾನು ವೀಡಿಯೋ ಹಾಕ್ತೀನಿ ನೋಡಿ ಬೇಕಾದರೆ. ನಮ್ಮದು ನಂಜನಗೂಡಲ್ಲಿ ಒಂದು ರೈಲ್ವೆ ಟ್ರ್ಯಾಕ್ ಇದೆ. ರೈಲ್ವೆ ಗೇಟ್ ಹತ್ರನೇ ಸ್ಟಾಪ್, ಬ್ಯಾರಿಗೇಟ್ ಹಾಕ್ಬಿಟ್ಟಿರ್ತಾರೆ, ಅಷ್ಟು ಜನ ಇರ್ತಾರೆ. ಸೊ ನಾವು ಸಂಜೆ ಹೋಗೋಣ, ಇಲ್ಲೇ ಅಲ್ವಾ ಇರೋದು ಅಂದ್ಕೊಂಡು. ಅದು ಬೇರೆ ನಮಗೆ ಮನೆ ದೇವರು, ಹೋಗಲೇಬೇಕು.
ಸೊ ಹೋಗೋಣ ಅಂದ್ಕೊಂಡಿದ್ದೀವಿ. ಸಂಜೆ ಹೋಗ್ತೀನಿ, ಸಂಜೆ ತೋರಿಸ್ತೀನಿ. ಫುಲ್ ನಮ್ಮ ನಂಜನಗೂಡಂತೂ ಜುಮ್ಮ ಜುಮ್ಮ ಅನ್ನಿಸ್ತಿದ್ದಾರೆ ಲೈಟಿಂಗ್ಸಿಂದನೇ. ಸೊ ಹೋಗ್ಬಿಟ್ಟು ಬರ್ತೀವಿ, ನೋಡೋಣ. ಇವತ್ತು ಇವತ್ತು ನಿನ್ನೆ ದರ್ಶನ ಇಲ್ಲ, ದೇವ್ರ ದರ್ಶನ, ಅದಕ್ಕೆ ನಾನು ಹೇಳಿದ್ದು ಮುಂಚೆನೇ ಹೋಗ್ಬಿಟ್ಟು ಬಂದ್ವಿ. ಲಾಸ್ಟ್ ವ್ಲಾಗ್ಲೆ ವ್ಲಾಗಲ್ಲೇ ಹಾಕಿದ್ದೀನಿ, ಹೋಗಿ ಬಂದ್ವಿಲ್ಲ. ಇವತ್ತು ಬರೀ ತೇರು ನೋಡಿಕೊಂಡು ಜಾತ್ರೆ ನೋಡ್ಕೊಂಡು ಬರೋದಷ್ಟೆ. ಜಾತ್ರೆನೂ ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತ. ಸೊ ಇವತ್ತು ಅಡುಗೆ ಏನು ಮಾಡ್ತೀನಿ ಅಂದರೆ ಸಿಂಪಲ್, ಮಧ್ಯಾಹ್ನ ಒಂದು ಪಲಾವ್ ಮಾಡೋದು, ವೆಜ್ ಪಲಾವು. ಆಮೇಲೆ ಜಾಮೂನ್ ಮಾಡಿಟ್ಟಿದ್ದೀನಿ, ಆಮೇಲೆ ಆಮೇಲೆ ಕೋಸಂಬರಿ ಮಾಡೋಣ ಅಂತ, ಹಪ್ಪಳ, ಅಷ್ಟು. ನಮ್ಮ ಪುಟಾಣಿ ಸೌಂಡ್ ಮಾಡ್ತಿದೆ. ಸೊ ಅಷ್ಟೆ, ನೋಡೋಣ, ನಾನು ನಿಮಗೆ ತೋರಿಸ್ತೀನಿ ಏನೇನು ಮಾಡಿದ್ದೀನಿ ಅಂತ. ಸೊ ಜಾಮೂನ್ ನೆನ್ನೆನೇ ಮಾಡಿಟ್ಟೆ ರಾತ್ರಿ, ಹೆಂಗಿದ್ರು ಸ್ನಾನ ಮಾಡಿ ಮಾಡಿದ್ದೆ ಅಂದ್ಬಿಟ್ಟು ನೆನ್ನೆ ನೈಟೇ ಮಾಡಿಟ್ಟೆ, ನೆನ್ನೆ ನೈಟೇ ಮಾಡಿದೆ. ಸೊ ಹಾಗಾಗಿ ಒಂದು ಸ್ವಲ್ಪ ಕೆಲಸ ಕಡಿಮೆ ಆಗುತ್ತೆ ನನಗೆ. ಇವಾಗಿನ ಈಗ ತಾನೇ ಕಾಫಿ ಕುಡ್ದಿದ್ದೀನಿ, ಒಂದು ಸ್ವಲ್ಪ ಹೊತ್ತಾಗಲಿ ತಿಂಡಿಗೆ ರೆಡಿ ಮಾಡ್ತೀನಿ. ನೋಡೋಣ, ನಮ್ಮ ಪುಟಾಣಿ ಮಲ್ಗಂಗಿದೆ, ಮತ್ತೆ ಮಲಗಿಸ್ತೀನಿ, ಇಲ್ಲ ಅಂದರೆ ಸ್ನಾನ ಮಾಡಿಸಿ ಚಿನ್ನಮ್ಮಗೆ. ಅಲ್ಲ ಚಿನ್ನಮ್ಮ, ಸ್ನಾನ ಮಾಡ್ತೀರಾ? ಹಾಂ, ನಾನೆಲ್ಲ ಕೆಲಸ ಆದಮೇಲೆ ಸಿಗ್ತೀನಿ ನಿಮ್ಗೆ. ಸ್ನೇಹಿತರೆ, ನೀವು ನೋಡಿರಂಗೆ ಬಂದಿದ್ದರು ನಮ್ಮ ಶಿವ ಮನೆ ಕಡೆಯವ್ರ ನೆಂಟರು ಬಂದಿದ್ದರು. ಮಾಡಿದೆ ಅಷ್ಟು ಅಡುಗೆನ ಆಯಿತು, ಊಟ ಎಲ್ಲ ಆಯಿತು. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಕೂಡ ಮಾಡಿದೆ. ಇವಾಗ ಟೈಮ್ ಬಂದು ಆರೂವರೆ ಆಗಿದೆ. ನಾನು ಕೂಡ ರೆಡಿ ಆಗಿದ್ದೀನಿ, ನೋಡ್ಬೋದು ನನ್ನ ಔಟ್ಫಿಟ್, ಹೂ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇನ್ನೇನು ಹೊರಡಬೇಕು, ಶಿವು ಬರಬೇಕು, ಇಲ್ಲೇ ಹೋಗಿದ್ದಾರೆ, ಇನ್ನೂ ತರಬೇಕಿತ್ತು. ಪಾಪುನು ಶಿವು ಇಬ್ಬರು ಹೋಗಿದ್ದಾರೆ. ಅವ್ರು ಬಂದಮೇಲೆ ದೇವಸ್ಥಾನಕ್ಕೆ ಹೋಗೋದೆ. ಹೋಗಿ ನೋಡೋಣ ಹೆಂಗೆ ರಶ್ ಇದೆ ಏನಿದೆ ಜಾತ್ರೆ ಅಂತ ನೋಡ್ಕೊಂಡು ಬರೋದೆ. ಪೂಜೆ ಕೂಡ ಮಾಡಿದ್ದೀನಿ, ನಾನು ನಿಮಗೆ ತೋರಿಸ್ತೀನಿ ಇವಾಗ.
ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ನಾವು ಈಗಷ್ಟೇ ಬಂದ್ವಿ. ಅಲ್ಲಿ ಕಾಣ್ತಾ ಇರೋ ತೇರು, ನಾವು ಹಣ್ಣು ಜಾವನ ಏನು ತಗೊಂಡೋಗಿರ್ತೀವಿ ಅದನ್ನು ಅಲ್ಲಿ ಎಸಿಬೇಕು ದೇವ್ರಿಗೆ. ಆದರೆ ದೇವ್ರು ಮಾತ್ರ ಅಲ್ಲಿರಲ್ಲ, ತೇರು ಮಾತ್ರ ಇರುತ್ತೆ ಅಷ್ಟೆ. ತೆಪ್ಪ ನಡೆಯೋ ತನಕ ಇರುತ್ತೆ ಅಷ್ಟೆ. ಅಂದರೆ ಅದರದ್ದೆಲ್ಲ ಬಿಚ್ಚಿಬಿಡ್ತಾರೆ, ಏನು ಬಟ್ಟೆ ಎಲ್ಲ ಹಾಕಿದ್ದಾರೆ ತೇರಿಗೆ, ಅದೆಲ್ಲ ಬಿಚ್ಚಿಡ್ತಾರೆ, ತೇರು ಮಾತ್ರ ಅಲ್ಲೇ ಇರುತ್ತೆ. ಸೊ ಅದಕ್ಕಾಗಿ ತುಂಬ ಜನ ನಮ್ಮ ನಂಜನಗೂಡು ಲೋಕಲ್ಸ್ ಏನಿದ್ದಾರೆ ಎಲ್ಲ ಸಖತ್ತು ಜನ, ಕಾಲಿಡೋಕೆ ಜಾಗ ಇಲ್ಲ, ಅಷ್ಟು ಜನ ಇದ್ದಾರೆ. ನೋಡ್ತಾ ಇರ್ಬೋದು ತೇರು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಅದು ನೋಡೋಕ್ಕೆ ಒಂದು ಕಣ್ಣು ಸಾಲದು, ಅಷ್ಟು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್.